ಶ್ರೀ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಮಹಾವೀರ್ ನಿಲಜಗಿ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. hukkeri ಪಟ್ಟಣದ ಅರ್ಜುನ್ವಾಡ್ ರಸ್ತೆಗೆ ಹೊಂದಿಕೊಂಡಿರುವ ಶ್ರೀ ಮಹಾವೀರ ಶಾಲೆಯ ಸಭಾಭವನದಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮ ಜರುಗಿತು. ಮಹಾವೀರ್ ನಿಲಜಗಿ ಅವರು ತಮ್ಮ ಅಭಿಮಾನಿಗಳು ಹಾಗೂ ಶಾಲೆಯ ಮತ್ತು ಬ್ಯಾಂಕ್ ಸಿಬ್ಬಂದಿಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಕ್ಯಾರ್ಗುಡ್ ಔಜಿಕರ್ ಧ್ಯಾನ ಯೋಗಾಶ್ರಮದ ಅಭಿನವ ಮಂಜುನಾಥ ಶ್ರೀಗಳು ಮಹಾವೀರ್ ನಿಲಜಗಿ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ನಂತರ ಆಶೀರ್ವಚನ ನೀಡಿದರು.
ಹೆಸರುವಾಸಿಯಾಗಿರ್ತಕ್ಕಂತಹ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಆಗಿರುವ ನಮ್ಮ ಬಿಸಿರೊಟ್ಟಿ ಮಲ್ಲಪ್ಪನವರು, ಸಂಜುದಾದ ನಿಲಜಿಗೆ ಅವರು, ಪ್ರಜ್ವಲ್ ನಿಲಜಿಗೆ ಅವರು, ಹೀಗೆ ಎಲ್ಲ ಗಣ್ಯಾತಿ ಗಣ್ಯರು, ಸಂಜಯ್ ದೇಸಾಯಿ ಅವರು, ಎಲ್ ಸುನಿಲ್ ದೇಸಾಯಿ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಸಡನ್ಲಿ ಕೈಯಾಗ ಮಾಯ ಕೊಟ್ಟ ಸರ್ ಹೇಳ್ಬಿಡ್ರಿ ಅಂತಂದ್ರೆ ಏನ್ ಹೇಳೋದು ತಿಳಿವಲ್ತು. ಯಾಕಂದ್ರೆ ಇವತ್ತು ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಾರಿಯಾಗುವ ನಮ್ಮ ಶಿಕ್ಷಣ ಸಂಸ್ಥೆ, ಸಾವಿರಾರು ಬಡ ಕುಟುಂಬಗಳು ಉದ್ಧಾರ ಆಗ್ತಕ್ಕಂತಹ ಬ್ಯಾಂಕ್ಗಳ ಸಂಸ್ಥೆ, ಎಲ್ಲರಿಗೂ ಉದ್ಯೋಗ ಶಿಕ್ಷಣವನ್ನ ಕೊಟ್ಟು ನಾನಷ್ಟೇ ಬೆಳಿಬೇಕನ್ನೋನು ವ್ಯಕ್ತಿ ಆಗ್ತಾನೆ, ನನ್ನ ಜೊತೆಗೆ ಎಲ್ಲರೂ ಬೆಳಿಬೇಕನ್ನೋನು ನಾಡಿನೊಳಗೊಬ್ಬ ಶ್ರೇಷ್ಠ ಮಹಾತ್ಮನಾಗ್ತಾನೆ. ಅಂತಹ ದಾರಿಯಲ್ಲಿ ಮಹಾವೀರದಾದ ನಿಲಜಗಿ ಅವರು ಒಂದು ಹೆಜ್ಜೆಯನ್ನ ಮುಂದಿಟ್ಟು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ನಾವೆಲ್ಲರೂ ಕೂಡ ರೋಲ್ ಮಾಡೆಲ್ ಆಗಿ ಯಾರನ್ನು ತಗೋಬೇಕಂತಂದಾಗ ಹುಡುಗಿಯರು ಫಿಲಿಂ ಸ್ಟಾರ್ಗಳ ಬಗ್ಗೆ ಹೇಳ್ತಾರೆ, ಹುಡುಗರು ಮತ್ತೊಬ್ಬರ ಬಗ್ಗೆ ಹೇಳ್ತಾರೆ. ಅವರು ನಿಜವಾದ ಸ್ಟಾರ್ಗಳಲ್ಲ. ರೀಲ್ ಒಳಗ ಅಭಿನಯ ಮಾಡೋರು ನಮಗೆ ರೋಲ್ ಮಾಡಲ್ಲ. ರಿಯಲ್ ಲೈಫಿನೊಳಗೆ ಯಾರು ಲೀಡ್ ಮಾಡ್ತಾರಲ್ಲ ಅವರು ನಮಗೆ ರೋಲ್ ಮಾಡೆಲ್ ಆಗ್ಬೇಕು. ಇವರನ್ನ ನೋಡಿ ನಾವು ದಾರಿಯನ್ನ ಕಂಡ್ಕೊಳ್ಬೇಕಾಗ್ತದೆ. ಯಾವ ರೀತಿ ಯಾವ ರೀತಿ ಪದದಲ್ಲಿ ಸಾಗಿ ಅವರಿಗೆ ಸಮಸ್ತ hukkeri ಯ ಎಲ್ಲ ಜನಾಂಗದ ಪರವಾಗಿ, ಶ್ರೀಮಠದ ಪರವಾಗಿ, ಅವರಿವರೆನದೆ ಎಲ್ಲರ ವತಿಯಿಂದ ಐವತ್ಮೂರನೇ ವರ್ಧಂತಿಯ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಶತಮಾನೋತ್ಸವನ ಇದೇ ಸಂಸ್ಥೆಯಲ್ಲಿ ಆಚರಣೆ ಮಾಡುವಂಗ ಆಶೀರ್ವಾದ ಮಾಡ್ಲಿ ಅಂತೇಳಿ ಸಂದರ್ಭದಲ್ಲಿ ತಿಳಿಸಿ ಎರಡು ಮಾತು ವಿರಮಿಸ್ತೇನೆ. ಜೈ ಗುರು ಜೈ.
ಶಾಲೆಯ ವಿದ್ಯಾರ್ಥಿಗಳಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಸಿಹಿ ಹಂಚಲಾಯಿತು. ಶಾಲೆಯ ಸಿಬ್ಬಂದಿಗಳು, ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ಇನ್ನಿತರ ಗಣ್ಯರು, ಹಿತೈಷಿಗಳು ಮಹಾವೀರ್ ನಿಲಜಗಿ ಅವರಿಗೆ ಶುಭ ಕೋರಿದರು. ಹುಟ್ಟುಹಬ್ಬಕ್ಕೆ ಆಗಮಿಸಿದ ಅತಿಥಿ ಗಣ್ಯರಿಗೆ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಮಾರಂಭದಲ್ಲಿ ಸತ್ಯಂ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅಶೋಕ್ ಪಾಟೀಲ್, ರೋಹಿತ್ ಚೌಗ್ಲಾ, ಬಾಹುಬಲಿ ಸೊಲ್ಲಾಪುರೆ, ಅನ್ನಪ್ಪ ಪಾಟೀಲ್, ಪ್ರಜ್ವಲ್ ನಿಲಜಗಿ, ಮುಕುಂದ್ ಮಠದ್ ಸೇರಿದಂತೆ ಇನ್ನಿತರ ಗಣ್ಯರು, ಹಿತೈಷಿಗಳು, ಅಭಿಮಾನಿಗಳು ಭಾಗಿಯಾಗಿದ್ದರು.
ಸಂಜಯ್ ನಿಲಜಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.